Namaami Shankara. ಯಾರೋ ನಿಮ್ಮ ಜಾತಕದಲ್ಲಿ ಮಾಂಗಲ್ಯ ದೋಷವಿದೆ ಅಂತ ಹೇಳ್ಬಿಟ್ಟಿದ್ದಾರೆ. ಅಂತ ಒಂದು ಮಾಂಗಲ್ಯ ದೋಷ ನಿಮಗಿದೆ ಅಂತ ಹೇಗೆ ಗೊತ್ತಾಗಬೇಕು ತಿಳಿಬೇಕಾ? ಅತಿ ಮುಖ್ಯವಾಗಿ ಒಂದು ಸುಮಂಗಲಿಗೆ, ಒಂದು ಮುತ್ತೈದೆಗೆ ಆ ಮಾಂಗಲ್ಯ ದೋಷ ಇದೆ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಪದೇ ಪದೇ ನಿಮ್ಮ ಮಾಂಗಲ್ಯ ಕಡಿದು ಬೀಳುತ್ತಿದ್ದರೆ, ಮಾಂಗಲ್ಯ ಕಳೆದು ಹೋದರೆ, ನಿಮ್ಮ ಮಾಂಗಲ್ಯ ಮುರಿದು ಹೋದರೆ, ನಿಮ್ಮ ಯಜಮಾನನಿಗೆ ಪದೇ ಪದೇ ಏನಾದರೂ ಅನಾಹುತಗಳು ಆಗುತ್ತಲಿದ್ದರೆ ಇದು ಮಾಂಗಲ್ಯ ದೋಷದ ಸಂಕೇತ. ಇದಕ್ಕೆ ಪರಿಹಾರ ಏನು ಗೊತ್ತಾ? ಒಂದೇ ರೀ, ಆ ಮಾಂಗಲ್ಯ ಪ್ರದಾಯಿನಿ ಶ್ರೀ ಕೊಲ್ಲೂರು ಮೂಕಾಂಬಿಕೆಗೆ ಹೋಗಿ ನಿಮ್ಮ ಶಕ್ತ್ಯಾನುಸಾರ ಒಂದು ಪುಟ್ಟ ಮಾಂಗಲ್ಯವನ್ನ ಮಾಡಿಸಿ ಆ ದೇವಿಗೆ ಸಮರ್ಪಣೆಯನ್ನು ಮಾಡುವುದರಿಂದ ಮಾಂಗಲ್ಯ ದೋಷದಿಂದ ಪಾರಾಗಬಹುದು. ಸೊ ಮಾಂಗಲ್ಯ ದೋಷ ಅಂದ್ರೆ ಏನು, ಅದಕ್ಕೆ ಪರಿಹಾರ ಏನು ಅನ್ನೋದನ್ನು ತಿಳ್ಕೊಂಡ್ರಲ್ವಾ? ಒಳ್ಳೇದಾಗಲಿ.